ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲಾರ್ಗು ನಮಸ್ಕಾರ. ಹೆಂಗದಿರಿ? ನಾವಂತೂ ತಿಂಡಿಲೇ ಇದೀವು, ನೀವು ಆರಾಮದಿರಿ ಅಂತ ಅನ್ಕೊಂಡಿವು.
ಪೋಸ್.
ಇವತ್ತೇನಪ್ಪಾ ಅಂದ್ರ ತೊಂಬರ್ಲಿ ಅದನ್ನ ಕೊಡ್ಲಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲಾರು ಒಂದು ಚಾಲೆಂಜ್ ಮಾಡ್ಯಾರ. ಇಲ್ಲಿ ನೋಡ್ರಿ ಇದನ್ನ, ಇದನ್ನ ಏನೈತ್ಲ ಹಿಡಿಲಿ ತೋರಿಸ್ತೀನಿ. ತಳಗ ಹಿಡಿ, ತಳಗ ಇಲ್ಲಿ ಹಿಡಿಲಿ ತೋರ್ಸು. ಹಾ, ಇದನ್ನ ಹಿಂಗ್ ಮುರಿಬೇಕು. ಯಾರು ಮುರಿತಾರ ನೋಡೋನು. ಎಲ್ಲಾರು ಚಾಲೆಂಜ್ ಮಾಡಿ ಮುರಿತೀವಿ ಅಂತ ಹೇಳಿ ಬಂದಾರು. ನೋಡೋಣ್ರಿ ಯಾರು ಮುರಿತಾರೋ. ಮುರಿತಾರಪ್ಪ ಯಾವ ಫಸ್ಟ್?
ಇವ್
ಹಾ ಬಾಲೆ ಮುರಿ ಬಾ. ನೋಡ್ರಿ ಸರಿಯಾಗಿ ನೋಡ್ರಿ. ಇದು ಕೊಡ್ಲಿ, ಇದು ಯಾವ್ದಪ್ಪ ಸಿರ್ಸಲ್ ಬಡ್ಗಿ ಕಾಮ ಆಚಾರ ಇದಕ್ಕ.
ಕೊಡ್ಲಿ ಕಾವ.
ಇದನ್ನ ಹಿಂಗ್ ಹೊಡ್ಕೊಂಡ್ ಮುರಿಬೇಕು ನೋಡಿ, ಮುರಿತಾರ ನೋಡೋನು. ಚಾಲೆಂಜ್ ಮಾಡ್ಯಾರ ಮುರಿತೀವಿ ಅಂತ ಹೇಳಿ.
ಗೆದರ್ ಸ್ವಲ್ಪ ಭುವನತಿ.
ಹಾ ಮುರಿಪ ದೋಸ್ತ್ ಮುರಿ.
ಆಹಾ, ಹಂಗಲ್ಲ.
ಏ ಹಾ, ಹಿಂಗ್ ಹೊಡ್ಕೊಂಡ್ ಮುರಿಬೇಕು ದೋಸ್ತ. ಹಾ ಹಂಗು ಎನ್ಗುಂಡೆ ಮಾಡ್ಬೇಡ, ಎದ್ನೆತ್ ಮುರಿ. ಏ ಆಗ್ತೀನಿ, ನಿನ್ ಒಂದ ಚಾನ್ಸ್ ಐತೆ. ಸೀರಿಯಸ್ ಆಗಿ ಮುರಿಲೆ, ಹಂಗ್ಯಾಕ? ಆಗಂಗಿಲ್ಲ ನಿನಗ ಹಾಲ್ ಕೊಡ. ಏ ಮತ್ತೆ ಬರ್ರಿ, ಏ ಬರ್ರಿ ಬರ್ರಿ, ಪಟ ಪಟ ಬರ್ರಿ, ಟ್ರೈ ಮಾಡ್ಬರ್ರಿ. ನೋಡ್ರಿ ಫ್ರೆಂಡ್ಸ್, ಸರಿಯಾಗಿ ನೋಡ್ರಿ ಇದನ್ನ. ಬರ್ಲಿಕ್ಕವ ಒಟ್ಟು ವಿಡಿಯೋ ಮುಗಿದ್ರಾಗ ಇದನ್ನ ಒಡಕ್ ಪುಡಿ ಪುಡಿ ಮಾಡ್ತೀವು. ಬರ್ರಿ, ಯಾರು ಮುರಿತೀರಿ ಮುರಿ ಬರ್ರಿ.
ಸಿದ್ಯಾ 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 ಸಿದ್ಯಾ.
ನೋಡ್ರಿ ನಮ್ಮ ಹುಡುಗ ಬಿರುಸ್ಲೆ ಹೊಡ್ಕೊಂಡ ಸೀರಿಯಸ್ ಆಗಿ ಕಾಲ್ ಹಾಕೊಂಡ್ ಮುಟ್ಲಾರತ್ತ. ಬಾ ಶಿವ, ಅತಿ ಮುರಿ ಬಾ ನೀ.
ಕಾಯಿಲೆ ನೋಡಿ ಹೆಂಗೈತಿ.
ಈಗ ನಮ್ ಮುಲಿ ಬತ್ ನೋಡ್ರಿ, ನೀ ಮುರಿತಾನತ್ತ ನೋಡ್ರಿ ಸರಿಯಾಗಿ ಮುರಿಪ. ಬಾಳ್ ಏಟೈತಿ ಮತ್ ಸಣ್ಣ ಅಂದ್ರ ಸಣ್ಣ ಹುಡುಗರ ಮುರಿತಾವಲ್ಲ, ನಿನ್ಗೆ ಯಾಕೆ ಕೊಡ್ಬೇಕ? ಮುರಿ ಮುರಿ ಪಾಟ್ ಪಾಟ್ ಮುರಿ.
ಶಿವ ಶಿವ ಶಿವ.
ಹಂಗಿಲ್ಲ.
ಏ ಬಿಡ್ಲಾಡ.
ಆಗಂಗಿಲ್ಲ ತಾ ದೋಸ್ತ, ಆಯ್ತಾ? ಆಗಂಗಿಲ್ಲ ತಾ ನಿನಗೆ.
ಏ ರಪಲೆ ಇವತ್ತು ಮುರದ ಬಿಡ್ತಾರ.
ಆಯ್ತಪ್ಪ.
ಮುರಿತ್ಯಾ? ಮುರಿ ಹಂಗ.
ಏ ಸಿದ್ಧಾಂತ ಸಿದ್ಧಾಂತ, ಚಸ್ಮಾ ಹಾಕು, ಚಂದ ಕಾಣಿಸ್ಲಿ ಒಟ್ಟ. ಏ ಚಂದ ಕಾಣಿಸ್ಲಿ.
ತಾತ ತಾತ ಆಗಿಲ್ಲ.
ಏ
ಮತ್ತೆ ಅವ್ ಬರಿಯೋ ನೋಡ್ರಿ ಫ್ರೆಂಡ್ಸ್, ಇನ್ನೊಬ್ಬ ನಮ್ಮ ಹುಡುಗ ಬರ್ಲಾತಾನು. ಅವ ಏನೋ ಒಂದ್ ಮುರ್ದಾನತ್ತ ಈಗ ಮೊದಲ, ಇನ್ನೊಂದು ಟ್ರೈ ಮಾಡ್ತಾನತ್ತ, ಇದನ್ ಮುರ್ದ ಮುರಿತಾನ. ಬಾಪಿ ಬಾ ಬಾ ಪಟ್ನ ಬಾ. ನೋಡ್ರಿ ಇವಂಗಂತ್ರು ಆಗ್ಲಿಲ್ಲ ಮುರಿಲಕ. ಈಗ ಮತ್ತೊಬ್ಬ ಬರತ್ತಾನು, ಏನೋ ಮುರಿತಾನತ್ತ ಬಾಳ ಚಾಲೆಂಜ್ ಮಾಡತ್ತಾನು. ಬಾಪಿ ಬಾ, ಕೊಡ್ಲೆ ಕೊಡಿ. ಮೊದಲೊಂದ್ ಮುರ್ದಾನತ್ತ ಅವ. ಈಗ ಬಂದ್ ನೋಡ್ರಿ ಹುಡುಗಿಲ್ಲಿ, ಇವ್ ಮುರಿತಾನತ್ತ.
ಏನು 100 ಕುರಿದಾವತ್ತ ಮುರ್ದಾನತ್ತಿ ಒಂದ್ ನಾಲ್ಕ. ಯಾಕಂದ್ರ ಆಲ್ ಇಂಡಿಯಾ ಎಲ್ಲ ಸುತ್ತಾಕ್ ಬಂದಾನ್ರಿ ಹುಡುಗ, ಇಲ್ಲೇ ಇರಂಗಿಲ್ಲ, ಬೆಂಗಳೂರಾಗ ಇರ್ತಾನ. ಮುರಿಪ ಮುರಿ ಮುರಿ ದೋಸ್ತ್ ಮುರಿ, ಪಟ್ ಪಟ್ ಮುರಿ, ಟೈಮ್ ಇಲ್ಲ. 10,001 ಐತೆ, 10,001. ಎಲ್ಲಿ? ಏ ಮುರಿ ಓಪ ನೀ ಮೊದಲ.
ಬರೀ ಆ ಕೊಡ್ಲಿನ ಬೋಟ.
ನೋಡ್ ಮತ್ತ ನೀ ಕಾಲ್ ಗಿಲ್ ಮುರ್ಕೊಂಡಿ ಎಲ್ಲರ ಹುಷಾರ್ಲೆ. ಕ್ವಾಡ್ಲಿಕ್ಕ ಮಾತ್ ಬರ್ತಾವ, ನಿನ್ ಕಾಲ್ ಹೊಡ್ಕ್ಯಾಡ್ರ ಸಿಗಲ್ಲ ಮತ್ತೆ ಎಲ್ಲಿ. ಹಾ ಮುರಿ ದೋಸ್ತ.
ನಿಮ್ ನಿಮ್ ಕಾಲ್ ಕೊಡ್ಲಿಕ್ಕ.
ಕೆಲ್ಸ ಆಗಲ್ಲ ದೋಸ್ತ. ನಾ ಹೇಳಿಲ್ಲ ಸ್ಟಾರ್ಟಿಂಗ್ ಇವತ್ತಿನ ಹೊಡೆದ್ ಪುಡಿ ಪುಡಿ ಮಾಡ್ತೀವಿ ಅಂತೇಳಿ. ನಮ್ ಕೈಲಿ ಅಂತೂ ಯಾರ ಕೈಲಿ ಆಗಂಗಿಲ್ಲ ಇದು.
ಏ ದೋಸ್ತ, ನೀವು ನೋಡ್ಲ.
ಯಾರ?
ನೀನು.
ಏ ಅಲ್ಪನ ನಿಮಗತ್ತೆ.
ಏ ನೋಡ.
ಏ ಆಗಂಗಿಲ್ಲ ಅಂತ ಗೊತ್ತೈತೆ.
ನೀವು ನೀನು ಒಂದ್ ಟ್ರೈ ಮಾಡ.
ಏ ಇಲ್ಲ ದೋಸ್ತ, ನಾ ಟ್ರೈ ಮಾಡಂಗಿಲ್ಲ ದೋಸ್ತ.
ಟ್ರೈ ಮಾಡ.
ಸುಮ್ಮನೆ ಗೊತ್ತಾಕೈತಿ ನನಗೆ ಆಕೈತಿಲ್ಲೋ, ಅದಕ್ಕೆ ನಾ ಟ್ರೈ ಮಾಡಂಗಿಲ್ಲ. ಇದನ್ನಂತೂ ಇವತ್ತು ಮುರಿದ ಮುರಿತೀವು. ವಿಡಿಯೋ ಕೊನೆ ತನಕ ನೋಡ್ರಿ, ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಈ ವಿಡಿಯೋ ಹೆಂಗ ಅನಸ್ತತ್ ಲಾಸ್ಟಿಗೆ ಕಮೆಂಟ್ ಮಾಡ್ರಿ. ಈಗ ಇದನ್ನ ಯಾರು ಮುರಿತಾರಪ್ಪ ಅಂದ್ರ ಒಬ್ಬ ಅವ್ರ ಹತ್ರ ಕರ್ಕೊಂಡ್ ಹೋಗ್ತೀವು, ಬರ್ರಿ ಹೋಗೋಣತ್ತ.
ಬೆಂಕಿಗಿದ್ದೆ ಒಬ್ಬ.
ಒಬ್ಬ ಅಣ್ಣ ಅದಾನ ಹುಲಿ. ಬಡ ಬಡ ಬರ್ರಿ, ಮತ್ತ್ ಮಳೆ ಬರಾಕ್ ಕಾಣ್ತತಿ. ಅದನ್ನ ನನ್ನ ಕರ್ಕೊಂಡ್ ಹೊಂಟೀವಿ ನಿಮ್ಗ. ಬರ್ರಿಪ್ಪ ಬರ್ರಿ. ನಡೂರಾಗ ಕಡದರ ಕಡಿಲಿ,
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ ನಿಮ್ಮಪ್ಪ.
ನಡೂರಾಗ ಕಡದರ ಕಡಿಲಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನಾನು
ನಿಮ್ಮಪ್ಪ ನಾನಲ್ಲ ಅದ, ನಿಮ್ಮಪ್ಪ ನಾನಲ್ಲ ಅದ.
ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡೀಲೇ ಜೋರ್ಲೆ. ಯಾರಿಗೂ ನಂಬಕ್ಕಾಗಲ್ಲ ಅದನ್ನ ಕೊಡ್ಲಿಕ್ಕ ಮುರಿದಂದ್ರ.
ಗೆಜ್ಜೆ ಗೆಜ್ಜೆ ದಾನ ಮುದುಕಿ ಊರ್ನ ಕೊಡ್ಲಿ ಮುರಿದ ಭೂತ.
ನೀವು ಯಾರೇ ಮುರಿಯಾವ್ರ ಇದ್ರ ಕಮೆಂಟ್ ಮಾಡ್ರಿ. ಯಾಕಂದ್ರ ಇದೊಂದ್ ಚಾಲೆಂಜ್, ನಮಗಂತೂ ಗೊತ್ತಿಲ್ಲ, ಯಾರು ಮುರ್ದದ್ ನೋಡಿಲ್ಲ. ಒಬ್ರು ಮುರಿತಾರತ್ತ ಹೇಳ್ಯಾರ ನಮಗ, ಅದಕ್ಕಾಗಿ ಅವ್ರ ಹತ್ತಿಲ್ ಹೊಂಟಿವು.
ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ, ನನಗಾಗಿ ಬಾಯಾಳ ಮಾಡ್ಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ, ನೀಡೋ ನನ್ನೋರ.
ಬರ್ರಿ ನೋಡೋಣ ಅವ್ರ ಹೆಂಗ್ ಮುರಿತಾರ. ಇಲ್ಲೇ ಅವಸರ್ಲೆ. ಏ ಎಲ್ಲದ ನಾವು ಹುಲಿಯವ? ನಡ್ರಿ ನಡ್ರಿ.
ಹುಲಿಯಲ್ಲಿದ್ರು ಕಾಟ ಎಂಟ್ರಿ ಕೊಡೋದು, ಕಾಡಿಗೆ ಹೋಗ್ಬೇಕ.
ಮಾತಿನ ಗಿಳಿಯೇ ಮುಗ್ಧಳಾದೆಯ.
ಪ್ರೀತಿಯ ಮರೆತು ದೂರವಾದೆಯ. ಓ ಗೆಳೆಯ,
ನೋಡ ಬಂತ ಬಂತ
ಲೈಲ ಮಧುರ ಪ್ರೀತಿಯ ಸಾಕ್ಷಿ ತಾಜಮಹಲ ಉಳಿತಲ್ಲ,
ಬಂದ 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 ಬಂದ. ಬರೋದಿಲ್ಲ ಮುಗಿತಲ್ಲ ಪ್ರೀತ್ಯಾಗ ಮಾಡಿದಿ
ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನೆಲ್ಲ ನಾ ವಿಶ್ವಾಸ ಕಡಿದು ಮಾಡಿ.
ಏನ ಹುಲಿ ಕೈ ಮಾಡ, ಏನ
ಏ ಹುಲಿ ಐತಿಲ್ಲ, ಹುಲಿ ಐತೆ.
ಹೊಡಿ ಹೊಡಿ. ಹಲೋ ಫ್ರೆಂಡ್ಸ್, ಬಂದಿವ್ ನೋಡ್ರಿ ಇಲ್ಲಿ. ಇವ್ರ ಅವ್ರು ಈ ಕೊಡ್ಲಿ ಹೊಡೆದ ಪುಡಿ ಪುಡಿ ಮಾಡ್ತಾರತ್ತ.
ಅಡವ್ಯಾಗಿರೋ ಹುಲಿ.
ಅಡವ್ಯಾಗಿರೋ ಹುಲಿ, ಕುರಿ ಹಾಲು ತಿಂದ ಹುಲಿ.
ನಮ್ ಹುಲಿ.
ಬರ್ರಿ ನೋಡೋನು ಹೆಂಗ್ ಹೆಂಗ್ ಮಾಡ್ತಾರ.
ಈಗ ಸತ್ ನಾಲ್ಕು ರೊಟ್ಟಿ ಮಾಡ್ತೀನಿ.
ಈಗ ಫಸ್ಟ್ ಮುರಿತೀವಿ, ಮುರಿದ್ಮೇಲೆ ಆಮೇಲೆ ಇವ್ರನ್ನ ಇಂಟ್ರೊಡಕ್ಷನ್ ಮಾಡೋನು. ಇಲ್ಲಾರ ನೋಡ್ರಿ, ಇವ್ರ ಇದನ್ನ ಒಡದ್ ಪುಡಿ ಪುಡಿ ಮಾಡ್ತಾರತ್ತ. ಬರ್ರಿ ನೋಡೋನು. ತುಂಬಾ ಇಂಟ್ರೆಸ್ಟಿಂಗ್. ನಮಗಂತ್ರು ಯಾವಾಗ ಮುರಿತಾರ ಅಂತೇಳಿ ಎಲ್ಲಾ ಕಾದ್ ನೋಡ್ಲತ್ತಾರ ನಮ್ ಹುಡುಗರು.
ಕಾಯ್ತಾ ಇದೀವಿ.
ಅವ್ರಿಗಂತ್ರು ಹೊಡ್ಕೊಂಡ್ ಹೊಡ್ಕೊಂಡ್ ಕಾಲ್ ಬ್ಯಾನ್ ಮಾಡ್ಕೊಂಡ್ರು ಒಬ್ರಿಗೆ ಆಗ್ಲಿಲ್ಲ.
ಯಪ್ಪ ಹಂಗ ಅನ್ಬೇಡ.
ಈಗ ನೋಡೋನು ಬರ್ರಿ ಹೆಂಗ್ ಮುರಿತಾರ. ಅಣ್ಣ ಹಿಡೀರಿ, ಆಮೇಲೆ ನಿಮ್ ಪರಿಚಯ ಮಾಡಿಸ್ತೀವಿ. ಈಗ ಇದನ್ನ ಮುರೀರಿ.
ಅದೇ ಹುಲಿ ಏನ್ ರಾಷ್ಟ್ರ
ಏ ಅಣ್ಣ ಕನ್ನಡ ಮಾತಾಡಪ್ಪ, ನಮಗೆಲ್ಲ ಮರಾಠಿ ಅದು ಬರಂಗಿಲ್ಲ. ಬಾಳ ಬಿರ್ಸೈತೆ ಅಂದ್ ಯಾಕೆ ಕೊಡ್ಲಿಕ್ಕ?
ಬಾಳ ಬಿರ್ಸದ್ರಿ ಎಲ್ಲ ಹುಡುಗರಿಗೆ ಮುರ್ದಿಲ್ಲ.
ಏ ಹುಡುಗರಿಗೆ ಇದಕ್ಕಿಂತ ಯಾಕೆ ಇದು ಮುರಿಯೋಲ್ಲ ಅವ್ರಿಗೆ. Ready start. ತುಂಬಾ ಇಂಟ್ರೆಸ್ಟಿಂಗ್. ನಾವಂತೂ ಈ ತರ ನೋಡೇ ಇಲ್ಲ ಇಲ್ಲಿ. ನೀವು ಯಾರೇ ನೋಡಿದ್ರೆ ಕಮೆಂಟ್ ಮಾಡ್ರಿ, ಮತ್ತೆ ಯಾರೇ ಮುರಿಯಾರಿದ್ರು ಕಮೆಂಟ್ ಮಾಡ್ರಿ. ಇವ್ರು ಮುರಿತಾರಂತೀಗ.
ಏನ್ ಮುರಿಯತ್ತೆ ಆಟ ಮುರ್ಯಾಲ.
ಅಯ್ಯೋ
ಮುರ್ಯಾಲ.
ಹಾ
ಇಲ್ಲ.
ನೋಡ್ರಿ, ಟ್ರೈ ಮಾಡ್ಲತ್ತಾರ ನೋಡ್ರಿ. ಅವ್ರಿಗೆ ಆಗವಲ್ದು, ಏನ್ ಮುರಿತೈತೋ ಇಲ್ಲೋ. ನಾವರೇ ಮುರಿತಾರ ಅಂತೇಳಿ ಬಂದೆವು. ಅಯ್ಯಪ್ಪೋ, ಮುರಿದ. ಹೌದು, ಮುರಿದು ಮುರಿದು ಮುರಿದು.
ನೋಡ.
ಬೆಂಕಿ ಬೆಂಕಿ ಬಬಲಾದಿ, ಬೆಂಕಿ ಬಬಲಾದಿ.
ನೋಡ್ರಿ ಫ್ರೆಂಡ್ಸ್, ಇದು ಅಷ್ಟು ಈಜಿ ಅಲ್ಲ, ಬಹಳ ಕಠಿಣ ಐತಿ. ಇದು ಎಲ್ಲರಿಗೆ ಆಗುವಂತದಲ್ಲ. ಬೇಕಂತ್ರು ಅಲ್ಲ, ಪಕ್ಕ ರಿಯಲ್ ನಿಮ್ ಕಣ್ಣಿಗೆ ಎಲ್ಲ ಕಾಣ್ಲತೈತಿ. ಈ ಅಣ್ಣ ಕೊಡ್ಲಿ ಮುರಿಲಕಂತ 10 ವರ್ಷ ಆಯ್ತಂತ. ಈಗ ಕಮ್ಮಿ ಅಂದ್ರು 30ರಿಂದ 40 ಕೊಡ್ಲಿ ಮುರಿದಾರಂತ. ಆದ್ರೂ ಬೆಂಕಿ ಬಿಡ್ರಿ ಅಣ್ಣ.
ನೋಡ್ರಿ, ಮುರಿದ್ರು. ನಾವು ನಂಬಿದ್ದೀವಪ್ಪ ಕರೆನ ಮುರಿತಾರಂತೇಳಿ, ಕಡಿಕೆ ಮುರಿದ.
ಇಷ್ಟು ಬೇಗ ನೋಡ್ರಿ.